ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರರ ವರ್ಷವು ತಮಗೆಲ್ಲರಿಗೂ ಆಯುರಾರೋಗ್ಯ, ಸುಖ, ಯಶ, ಸಮೃದ್ಧಿಗಳನ್ನು, ಇಷ್ಟಾರ್ಥಗಳನ್ನು ತಂದುಕೊಳ್ಳಲೆಂದು ಹಾರೈಕೆ ಮಾಡುತ್ತಾ ಈ ಧನುರಾಶಿಯ ಎರಡು ಸಾವಿರದ ಇಪ್ಪತ್ತಾರರ ಸಂಕ್ಷಿಪ್ತವಾದ ವಿಶ್ಲೇಷಣೆ ಈಗ ಮಾಡೋಣ. ಧನುರಾಶಿಯ ಈ ವರ್ಷದ ವಾಕ್ಯದಲ್ಲಿ ಉದ್ಯೋಗ, ಹಣಕಾಸು ಸೂಪರು, ಆರೋಗ್ಯ, ದಾಂಪತ್ಯ ಏರುಪೇರು ಎಂಬಂತಹ ಒಂದು ವಾಕ್ಯ ಬಂದಿದೆ. ಅಂದರೆ ಅಲ್ಲಿ ನಿಮ್ಮ ಉದ್ಯೋಗಕ್ಕೆ, ಹಣಕಾಸು, ಆದಾಯಕ್ಕೆ ಎಲ್ಲೋ ಕೊರತೆ ಇರೋದಿಲ್ಲ. ಆದರೆ ಈ ವರ್ಷದಲ್ಲಿ ಆರೋಗ್ಯದ ವಿಚಾರ ಸ್ವಲ್ಪ ಕಾಳಜಿ ಬೇಕಾಗುತ್ತೆ. ಬಾಂಧವ್ಯ ಅಂದರೆ ದಾಂಪತ್ಯದ ವಿಚಾರದಲ್ಲಿ ಸಹ ಸ್ವಲ್ಪವನ್ನು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಕೆಲವೊಂದು ಗ್ರಹಗಳ ಏರುಪೇರು ಹಾಗೂ ಗ್ರಹಗಳ ಒಂದು ಗೋಚಾರದ ಫಲ ಅನುಸಾರವಾಗಿ ನಿಮಗೆ ಆರಂಭದಲ್ಲಿ ಗುರುಬಲದ ಒಂದು ಕೊಡುಗೆ ಇರುತ್ತೆ. ಆಮೇಲೆ ಮಧ್ಯಭಾಗದಲ್ಲಿ ಗುರುಬಲ ನಿಮಗೆ ನಿವಾರಿಸಲ್ಪಡುತ್ತದೆ. ಮತ್ತೆ ಸ್ವಲ್ಪ ಅಂತ್ಯಭಾಗದಲ್ಲಿ ಮತ್ತೊಮ್ಮೆ ಗುರುಬಲ ಬರುವಂಥದ್ದು ಇವೆಲ್ಲ ಜರುಗುತ್ತೆ. ಈ ದೀರ್ಘಚಾರಿ ಗ್ರಹಗಳು ಧನುರಾಶಿಗೆ ಅಧಿಪತಿ ಗುರುವಾಗಿದ್ದಾನೆ. ಹಾಗೆ ನಿಮ್ಮ ರಾಶಿಯಾಧಿಪತಿಯ ಅನುಗ್ರಹದಲ್ಲಿ ಸಹ ಮಧ್ಯೆ ಮಧ್ಯೆ ಏರುಪೇರುಗಳು ಸಹ ಇರುವ ಕಾರಣ ಅಲ್ಲಿ ಕೆಲವೊಮ್ಮೆ ನಿಮಗೆ ಆರೋಗ್ಯದ ವಿಚಾರ ಸಹ ಸಮಸ್ಯೆ ಬರ್ಬೋದು, ದಾಂಪತ್ಯದ ವಿಚಾರ ಸಹ ಸಮಸ್ಯೆ ಬರ್ಬೋದು. ಇನ್ನು ಅರ್ಧಾಷ್ಟಮ ಶನಿ ಸಹ ಇರುತ್ತೆ. ಈ ಧನುರಾಶಿಗೆ ಈಗ ಅರ್ಧಾಷ್ಟಮ ಶನಿಯ ಪ್ರಭಾವ ಸಹ ನಿಮಗೆ ವರ್ಷ ಪೂರ್ತಿ ಇರಲಿದೆ. ಹಾಗಾಗಿ ಇವೆಲ್ಲವನ್ನು ಗಮನಿಸಿದಾಗ ದೀರ್ಘಚಾರಿ ಗ್ರಹಗಳ ಒಂದು ಅನುಗ್ರಹ ಕೆಲವೊಮ್ಮೆ ಇರುವಂಥದ್ದು, ಕೆಲವೊಮ್ಮೆ ನಷ್ಟ ಆಗುವಂಥದ್ದು. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದರೆ ನಿಮಗೆ ರಾಹು ಕೇತುಗಳು ಸಹ ನಿಮಗೆ ಆರಂಭದಲ್ಲಿ ರಾಹುವಿನ ವಿಶೇಷವಾದ ಬೆಂಬಲ ವರ್ಷ ಪೂರ್ತಿ ಇರುವಂಥದ್ದು, ಕೇತು ನಿಮಗೆ ವಿರುದ್ಧವಾಗಿ ಇರ್ತಾನೆ. ಈ ರೀತಿ ಹಲವಾರು ಉತ್ತಮ ಫಲಗಳು ನಿಮಗೆ ಇವೆ. ಯಾವುದೇ ಆತಂಕ, ಚಿಂತೆ, ಭಯ ಪಡುವಂಥದ್ದೇನಿಲ್ಲ. ಆದರೆ ಕೆಲವೊಂದು ವಿಚಾರದಲ್ಲಿ ನೀವು ವಿಶೇಷವಾಗಿ ಆರೋಗ್ಯದ ಕಾಳಜಿಯನ್ನು ಈ ವರ್ಷದ ಮಧ್ಯಭಾಗದಿಂದಲೂ ನಿಮ್ಮ ಬಾಂಧವ್ಯ, ದಾಂಪತ್ಯ ಇತ್ಯಾದಿ ವಿಚಾರಗಳನ್ನು ವರ್ಷ ಪೂರ್ತಿಯೂ ಗಮನಿಸಬೇಕಾಗತ್ತೆ. ಅಲ್ಲಿ ಬಾಂಧವ್ಯಕ್ಕೆ ಕೊರತೆ ಬರುವಂಥದ್ದು, ದಾಂಪತ್ಯದಲ್ಲಿ ಏನಾದರೂ ಹುಳಿ ಹಿಂಡುವಂಥ ಘಟನೆ, ಪತಿ ಪತ್ನಿಯರ ಮಧ್ಯೆ ವಿರಸುಗಳು ಬರುವಂಥದ್ದು. ಈ ಪತಿ ಪತ್ನಿಯರು ಅಷ್ಟೇ ಅಲ್ಲ, ನೀವು ನಿಮ್ಮ ಸಹೋದ್ಯೋಗಿಗಳು, ಬಂಧುಗಳು, ಮಿತ್ರರು, ಸಹೋದರರು ಇವೆಲ್ಲರ ಮಧ್ಯೆಯೂ ಬಾಂಧವ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂತಹ ಘಟನೆ ಈ ವರ್ಷದಲ್ಲಿ ಆಗ್ಬೋದು. ಅಥವಾ ನಿಮ್ಮ ವಿರುದ್ಧ ಸಂಚು ಮಾಡೋದಾಗಲಿ, ನಿಮ್ಮ ವಿರುದ್ಧವನ್ನು ಸಣ್ಣ ನಿಮ್ಮ ತಪ್ಪನ್ನು ಅದನ್ನು ಮೇಲೆ ಎತ್ತಿ ಹಿಡಿದು ನಿಮ್ಮ ಮೇಲೆ ಗೂಬೆ ಕೂರಿಸುವುದು ಅಥವಾ ನಿಮ್ಮನ್ನು ಪ್ರತ್ಯೇಕಿಸುವಂತಹ ಘಟನೆಗಳು ಈ ವರ್ಷದಲ್ಲಿ ಆಗ್ಬೋದು. ಅದರ ಬಗ್ಗೆ ಧನುರಾಶಿಯವರು ಎಚ್ಚರಿಕೆ ಬೇಕು. ಇನ್ನು ವಿಶೇಷ ಉತ್ತಮ ಫಲ ಅಂದರೆ ಈ ಯುವಕರು, ವಿದ್ಯಾರ್ಥಿಗಳು, ಸಾಧಕರೆಲ್ಲ ಇದ್ದಾರೆ, ಅವರಿಗೆ ಈ ವರ್ಷ ಪೂರ್ತಿ ಉತ್ತಮ ಫಲನೇ ನಿರೀಕ್ಷೆ ಮಾಡ್ಬೋದು. ಯಾಕಂದರೆ ಗುರುವಿನ ಅನುಗ್ರಹ ನಿಮಗೆ ಆರಂಭದಿಂದಲೂ ಇದೆ, ಜೂನ್ವರೆಗೂ ಇರುತ್ತೆ, ಮೇವರೆಗೂ ಇರುತ್ತೆ. ಬಳಿಕ ಜೂನ್ ಜುಲೈನಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದರೂ ಮತ್ತೆ ಮಧ್ಯ ಮಧ್ಯ ಗುರುವಿನ ಒಂದು ವಕ್ರಗತಿ ಆರಂಭ ಆದಾಗ, ಗುರುವಿನ ಒಂದು ಅತಿರೇಕ ಆರಂಭ ಆದಾಗ ನಿಮಗೆ ಮತ್ತೊಮ್ಮೆ ಗುರುವಿನ ಅನುಕೂಲ ಬರುತ್ತೆ. ಜೊತೆಗೆ ಇತರ ಗ್ರಹಗಳ ಬೆಂಬಲ ನಿಮಗೆ ಅಲ್ಲಿ ಬುಧ ಶುಕ್ರರ ವಿಶೇಷವಾದ ಬೆಂಬಲ ಸಹ ನಿಮಗೆ ಆಗಾಗ್ಗೆ ಇರುವ ಕಾರಣ ಅಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಫಲಿತಾಂಶ, ವಿದ್ಯಾರ್ಥಿಗಳ ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ, ಬಹುಮಾನ ಪ್ರೈಸ್ ಸಿಗುವಂಥದ್ದಾಗಲಿ, ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಬರೆಯೋರಿಗೆ ಅದರಲ್ಲಿ ಸಕ್ಸಸ್ ರೇಟು ಧನುರಾಶಿಯವರಿಗೆ ಬಹಳ ಉತ್ತಮ ಇರುತ್ತೆ. ಹಾಗಾಗಿ ಯುವ ವೃಂದದವರಿಗೆ, ವಿದ್ಯಾರ್ಥಿಗಳಿಗೆ, ಸಾಧಕರು ಯಾರ್ಯಾರು ಧನುರಾಶಿಯವರಿದ್ದಾರೋ ಅವರಿಗೆ ನೀವೇನು ಅಷ್ಟೇನು ಚಿಂತೆ ಪಡೋದೇ ಇಲ್ಲ. ಉತ್ತಮವಾದ ಫಲಿತಾಂಶ, ಉತ್ತಮವಾದ ಅದೃಷ್ಟದ ಫಲವನ್ನು ಈ ವರ್ಷದಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಈ ಆಗಲೇ ಹೇಳಿದಂತೆ ನಿಮಗೆ ಈ ಆರೋಗ್ಯ ಮತ್ತು ದಾಂಪತ್ಯದ ಬಗ್ಗೆ ಕಾಳಜಿ ಬೇಕು. ಅಂದರೆ ನಿಮಗೆ ಹಣ ಹವಾಮಾನದಿಂದ ಜೊತೆಗೆ ನೀರಿನಿಂದ ಗಾಳಿಯಿಂದಲೂ ಬರುವಂತಹ ಕೆಲವು ವೈಪರೀತ್ಯಗಳು ಬರ್ಬೋದು. ಅಥವಾ ಈಗಾಗಲೇ ಯಾರಿಗೆ ಸಮಸ್ಯೆ ಇದೆ, ಉದಾಹರಣೆಗೆ ಕೆಲವರಿಗೆ ಬಿ ಪಿ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಶುಗರ್ ಇರುತ್ತೆ, ಅಥವಾ ಆರ್ಥರೈಟಿಸ್, ಜಾಯಿಂಟ್ ಪೈನ್ ಮುಂತಾದಲ್ಲಿರುತ್ತೆ. ಅವೆಲ್ಲವೂ ಕೆಲವೊಂದು ಕಾಲದಲ್ಲಿ ಏರುಪೇರು ಆಗ್ತಾ ಇರ್ತವೆ. ಆದರೆ ಈ ವರ್ಷದಲ್ಲಿ ಸ್ವಲ್ಪ ಜಾಸ್ತಿ ಅಂತಹ ಸಮಸ್ಯೆಗಳು ಅಥವಾ ಹಳೆಯ ಯಾವುದೇ ರೋಗಗಳು, ಹಳೆಯ ಯಾವುದೇ ಸಮಸ್ಯೆಗಳು ಮತ್ತೊಮ್ಮೆ ಈಗ ತಲೆದೋರ್ಬೋದು. ಇನ್ನು ಕೆಲವರಿಗೆ ಆಸ್ಪತ್ರೆಗಾಗಿ ಖರ್ಚು ಮಾಡುವಂಥ ಪ್ರಮೇಯ ಬರ್ಬೋದು, ಔಷಧಿಗಾಗಿ ಖರ್ಚು ಮಾಡುವಂಥ ಪ್ರಮೇಯ ಬರ್ಬೋದು. ಈ ರೀತಿ ಇಂತಹ ಒಂದು ಆರೋಗ್ಯದ ಕಾಳಜಿ ನಿಮಗೆ ವರ್ಷ ಪೂರ್ತಿ ಏನು ಖಂಡಿತವಾಗಿ ಬೇಕು. ಇನ್ನು ಈ ಬಾಂಧವ್ಯದ ಮೇಲೆ ಮನಸ್ಸಿನಲ್ಲಿ ನಿಮಗೆ ಕೆಲವೊಮ್ಮೆ ಗ್ರಹಗಳ ವೈಪರೀತ್ಯದಿಂದ ಸಿಟ್ಟು ಹೆಚ್ಚಾಗುತ್ತೆ, ಅಹಂಕಾರ ಅಥವಾ ಅಹಂ ಅಂತ ಹೇಳ್ತೇವೆ, ಆ ನಿಮ್ಮ ಈಗೋ, ಅದರ ಪ್ರಭಾವವಾಗಿ ಕೆಲವೊಮ್ಮೆ ಆ ಈಗೋ ಕ್ಲ್ಯಾಶ್ ಅಂತ ಹೇಳ್ತೇವೆ, ಅಂಥ ಒಂದು ಅಹಂನ ಮಧ್ಯೆ ತಾಕಲಾಟಗಳು ಪತಿ ಪತ್ನಿಯರ ಮಧ್ಯೆ ಜಾಸ್ತಿ ಬರ್ಬೋದು, ಮಿತ್ರರ ಜೊತೆಗೆ ಬಂಧುಗಳ ಜೊತೆಗೆ ಬರ್ಬೋದು. ಇವೆಲ್ಲವೂ ನಿಮ್ಮ ಒಂದು ದಾಂಪತ್ಯವನ್ನು ಅಥವಾ ನಿಮ್ಮ ಒಂದು ಬಾಂಧವ್ಯವನ್ನು ಹಾಳುಗೆಡುವಂಥ ಒಂದು ಸ್ಥಿತಿಗೆ ನಿರ್ಮಾಣ ಆಗ್ಬೋದಾಗಿದೆ. ಕೆಲವೊಂದು ಗ್ರಹಗಳ ವೈಪರೀತ್ಯದ ತಿಂಗಳಲ್ಲಿ ನಿಮಗೆ ಮನಸ್ಸಲ್ಲಿ ಸಿಟ್ಟು, ಆತಂಕ, ಭಯ, ಒತ್ತಡ ಇವೆಲ್ಲವೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಥವಾ ನೆಗೆಟಿವ್ ಥಾಟ್ಗಳನ್ನು, ಒಂದು ನಕಾರಾತ್ಮಕವಾದ ಚಿಂತನೆಗಳು ಕೆಲವೊಂದು ಭಾಗದಲ್ಲಿ ನಿಮಗೆ ವರ್ಷದಲ್ಲಿ ಜಾಸ್ತಿ ಆಗ್ಬೋದು. ಹಾಗಾಗಿ ನೀವು ತನು, ಮನ, ಧನ ಇವೆಲ್ಲ ನಿಯಂತ್ರಣದಲ್ಲಿ ಈ ವರ್ಷ ಇರಬೇಕು. ತನು ಅಂದರೆ ನಿಮ್ಮ ಆರೋಗ್ಯದ ವಿಚಾರ ಕಾಪಾಡ್ಕೋಬೇಕು, ಮನಸ್ಸು ಅಂದರೆ ಮನಸ್ಸಲ್ಲಿ ಉತ್ಪನ್ನ ಆಗೋದು ಉದ್ವೇಗ, ಒತ್ತಡ ಮತ್ತು ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಬೇಕು. ಧನ ಅಂದರೆ ಈ ಧನ ನಿಮಗೆ ಹಣಕಾಸು ಬರುತ್ತೆ, ಬಂದ ಧನವನ್ನು ಸದುಪಯೋಗ ಮಾಡುವಂಥದ್ದಾಗಲಿ ಅಥವಾ ಸದ್ವಿನಿಯೋಗ ಮಾಡುವಂಥದ್ದು ಅದರ ಕಡೆಗೆ ಗಮನವನ್ನು ನೀವು ಹರಿಸ್ಬೇಕು. ಹಾಗೆ ಹೆಚ್ಚೇನು ಕಷ್ಟ ನಷ್ಟಗಳು ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ಕೊರತೆಗಳು ಅವೆಲ್ಲ ಇರುವುದಿಲ್ಲ. ಉದ್ಯೋಗಕ್ಕೆ, ವ್ಯಾಪಾರಕ್ಕೆ, ಉದ್ಯಮಕ್ಕೆ, ಶಿಕ್ಷಣಕ್ಕೆ ಖಂಡಿತವಾಗಿ ಈ ವರ್ಷ ಧನುರಾಶಿಯವರಿಗೆ ಬಹಳ ಉತ್ತಮ ಫಲ ಇದೆ. ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ಬಾಂಧವ್ಯ ಮತ್ತು ಆರೋಗ್ಯವನ್ನು ಸ್ವಲ್ಪ ಸರಿಪಡಿಸಿಕೊಳ್ಳುವಂಥದ್ದು. ಇನ್ನು ಯಾವ್ಯಾವ ತಿಂಗಳುಗಳಲ್ಲಿ ಸಂಕ್ಷಿಪ್ತವಾಗಿ ಯಾವ ರೀತಿ ಫಲ ಇದೆ ಅನ್ನೋದರ ಒಂದು ಸಂಕ್ಷಿಪ್ತ ಮುನ್ನೋಟವನ್ನು ನೋಡಿದರೆ ಧನುರಾಶಿಗೆ ಆರಂಭದ ಜನವರಿ ತಿಂಗಳು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಗುರು ಶುಕ್ರರ ಒಂದು ಅನುಗ್ರಹ ಇರುವಂಥದ್ದೆಲ್ಲ ಇರುತ್ತೆ. ಆದರೆ ಇತರ ಗ್ರಹಗಳ ಬೆಂಬಲದ ಕೊರತೆ ಕಾರಣ ಅಲ್ಲಿ ಮಾತಿನ ಚಕಮಕಿ, ಜಗಳಗಳು ಕಾಣುವಂಥದ್ದು, ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರು ನಿಮ್ಮ ವಿರುದ್ಧ ದೂರನ್ನು ಕೊಡುವಂಥದ್ದು ಮುಂತಾದ ಘಟನೆಗಳು ಜನವರಿಯಲ್ಲಿ ಆಗ್ಬೋದು. ಇನ್ನು ಯಾರು ವ್ಯಾಪಾರ, ಉದ್ಯಮ ಇದೆಲ್ಲ ಸ್ವಂತವಾದ ಘಟನೆಗಳು ಮಾಡ್ತಾ ಇರ್ತಾರೋ ಅವರಿಗೆ ವ್ಯಾಪಾರ ಉದ್ಯಮ ಅಂದರೆ ಸರ್ಕಾರದ ಮೂಲಕ ಏನಾದರೂ ಕಿರುಕುಳ, ಸರ್ಕಾರಿ ಇಲಾಖೆಗಳಿಂದ ನಿಮಗೆ ನೋಟಿಸ್ಗಳು ಬರುವಂಥದ್ದು, ಪೆನಾಲ್ಟಿ ದಂಡನೆಗಳು ನಿಮ್ಮ ಮೇಲೆ ಹೇರಲ್ಪಡುವಂಥದ್ದು ಮುಂತಾದ ಘಟನೆಗಳು ಜನವರಿ ತಿಂಗಳಲ್ಲಿ ಧನುರಾಶಿಯ ಮೇಲೆ ಆಗ್ಬೋದು. ಫೆಬ್ರವರಿ ತಿಂಗಳ ವಿಚಾರ ಗಮನಿಸಿದರೆ ಫೆಬ್ರವರಿನೇ ಸ್ವಲ್ಪ ಚೇತರಿಕೆ ಇದೆ. ಅಲ್ಲಿ ವಿಶೇಷವಾಗಿ ನಿಮಗೆ ಶುಕ್ರ ಅನುಗ್ರಹ, ರಾಹುವಿನ ಬೆಂಬಲ ಇರುವುದರಿಂದ ಅದಕ್ಕೆ ರವಿಯ ಬೆಂಬಲ, ಸೂರ್ಯದೇವರ ಅನುಗ್ರಹ ಸಹ ನಿಮಗೆ ಫೆಬ್ರವರಿಯಲ್ಲಿ ಬರುವಂಥದ್ದಿರುತ್ತೆ. ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ಫೆಬ್ರವರಿನಲ್ಲಿ ಧನುರಾಶಿಯವರು ನಿರೀಕ್ಷೆ ಮಾಡ್ಬೋದು. ಹಣಕಾಸು ಸಮಸ್ಯೆ ನಿವಾರಣೆ ಆಗುತ್ತೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗುತ್ತೆ. ದಾಖಲೆ ಪತ್ರಗಳು ನಿಮ್ಮ ಪರವಾಗಿ ಸಿಗುವಂಥದ್ದು. ಭೂಮಿ ವ್ಯವಹಾರ, ಮನೆ ಭೂಮಿ ಕೊಡುವಂಥ ವಿಚಾರಕ್ಕೆ ಈಗ ಚಾಲನೆ ಸಿಗುತ್ತೆ. ಸರ್ಕಾರದ ಉದ್ಯೋಗ ಹುಡುಗರಿಗೆ ಸರ್ಕಾರದ ಉದ್ಯೋಗ ಹುದ್ದೆ ಎಲ್ಲ ಸಿಗುವಂಥದ್ದು, ಅಥವಾ ಈಗಾಗಲೇ ಉದ್ಯೋಗ ಹುದ್ದೆ ಇಲ್ಲದವರಿಗೆ ಬಡ್ತಿ, ಪ್ರಮೋಷನ್ ಎಲ್ಲ ಸಿಗುವಂಥದ್ದು. ಈ ರೀತಿ ಆಯಾ ವರ್ಗದವರು ಯಾವ್ಯಾವ ಇದ್ದಾರೋ ಅವರಿಗೆ ಫೆಬ್ರವರಿ ತಿಂಗಳಲ್ಲಿ ಧನುರಾಶಿಯವರಿಗೆ ಅನೇಕ ರೀತಿಯ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಎಲ್ಲ ವರ್ಗದವರ ಇಷ್ಟಾರ್ಥಗಳು ಈ ಫೆಬ್ರವರಿ ತಿಂಗಳಲ್ಲಿ ಈಡೇರುವಂಥ ಒಂದು ಸುವರ್ಣಾವಕಾಶ ಇದೆ. ಮಾರ್ಚ್ ತಿಂಗಳು ಸಹ ನಿಮಗೆ ಉತ್ತಮ ಅವಕಾಶ ಇರುತ್ತೆ. ಅಲ್ಲಿ ವಿಶೇಷವಾಗಿ ಮಂಗಳನ ಬೆಂಬಲಕ್ಕೆ ಬರ್ತಾನೆ, ರಾಹುವಿನ ಬೆಂಬಲ ಇರುವಂಥದ್ದು, ಶುಕ್ರನ ಅನುಗ್ರಹ ಇರುವಂಥದ್ದು, ಗುರುವಿನ ಅನುಗ್ರಹ ನಿಮಗೆ ಅಲ್ಲಿ ಫೆಬ್ರವರಿ ಇರುವಂಥದ್ದು. ಹಾಗಾಗಿ ಇಲ್ಲಿ ಅನೇಕ ನಿಮಗೆ ಮನಸ್ಸಿಗೆ ಒಪ್ಪುವಂತಹ ಘಟನೆಗಳು ಜರುಗುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅವರ ಒಂದು ಪರಿಶ್ರಮಕ್ಕೆ ಉತ್ತಮವಾದ ಪ್ರತಿಫಲಗಳು ಸಿಗುವಂಥದ್ದು. ಕೆಲವರಿಗೆ ಉನ್ನತ ಹುದ್ದೆ, ಉನ್ನತ ವ್ಯಾಸಂಗದ ಅವಕಾಶ ಇವೆಲ್ಲ ಸಿಗಲಿದೆ. ದೂರ ಪ್ರಯಾಣ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶಗಳು ಒದಗಿ ಬರಲಿವೆ. ಗುರು ಹಿರಿಯರ ಒಂದು ಬಾಂಧವ್ಯದ ಜೊತೆಗೆ ನಿಮಗೆ ಅವರ ಒಂದು ಆಶೀರ್ವಾದದಿಂದ ಅನೇಕ ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗಲಿವೆ. ಹಾಗಾಗಿ ಈ ಫೆಬ್ರವರಿ ಮಾರ್ಚ್ ತಿಂಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಏಪ್ರಿಲ್ ತಿಂಗಳ ವಿಚಾರ ಗಮನಿಸಿದರೆ ಅಲ್ಲಿ ನಿಮಗೆ ವಿಶೇಷವಾಗಿ ಬುಧ ಅನುಗ್ರಹ, ಗುರುವಿನ ಅನುಗ್ರಹ, ಶುಕ್ರನ ಬೆಂಬಲ ಸಹ ಚೆನ್ನಾಗಿರಲಿದೆ. ಹಣಕಾಸು, ವ್ಯಾಪಾರ ಎಲ್ಲ ಚೆನ್ನಾಗಿರುತ್ತೆ, ಉದ್ಯಮಗಳು ಚೆನ್ನಾಗಿರುತ್ತೆ. ಆದರೆ ಏಪ್ರಿಲ್ ತಿಂಗಳಲ್ಲಿ ಆರೋಗ್ಯದ ಕಾಳಜಿ ಬೇಕು. ಆರೋಗ್ಯದಲ್ಲಿ ಸಡನ್ನಾಗಿ ಏನಾದರೂ ಏರ್ಪೇರಾಗುವಂಥದ್ದು, ಇದ್ದಕ್ಕಿದ್ದಂತೆ ನಿಮ್ಮ ಆರೋಗ್ಯ ಹದಗೆಡುವಂಥದ್ದು, ಹೃದಯ ಸಂಬಂಧಿ ಕಾಯಿಲೆ, ಹೊಟ್ಟೆ ಅಥವಾ ಉದರದ ಸಂಬಂಧ ಕಾಯಿಲೆ, ಜೀರ್ಣ ಸಮಸ್ಯೆಗಳು ಎದುರು ಎದುರಾಗುವಂಥದ್ದು, ಅಥವಾ ಆಗಿನ ಒಂದು ಹವಾಮಾನ ಹೀಟ್ನ ಒಂದು ವ್ಯತ್ಯಾಸದಿಂದ ಬಾಡಿಯಲ್ಲಿ ಒಂದು ಉಷ್ಣದ ಪ್ರಭಾವಗಳು ಹೆಚ್ಚಳ ಆಗುವಂಥದ್ದು ಏಪ್ರಿಲ್ನಲ್ಲಿ ಬರ್ಬೋದು. ಹಾಗೆ ಏಪ್ರಿಲ್ ತಿಂಗಳಲ್ಲಿ ಆರೋಗ್ಯದ ಕಾಳಜಿ ಬೇಕು. ಹಣಕಾಸಿನ ಒಂದು ಭದ್ರತೆ ಬಗ್ಗೆ ಕಾಳಜಿ ಸಹ ಬೇಕಾಗುತ್ತೆ. ಮೇ ತಿಂಗಳ ವಿಚಾರ ಗಮನಿಸಿದರೆ ಮೇ ತಿಂಗಳಲ್ಲಿ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಆರೋಗ್ಯ ಸುಧಾರಣೆ, ಹಣಕಾಸು ಸುಧಾರಣೆ, ವ್ಯಾಪಾರ ಉದ್ಯಮ ಸುಧಾರಣೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ಆಕಸ್ಮಿಕ ಧನಲಾಭ ಆಗುವಂಥ ಅವಕಾಶಗಳು, ದೂರ ಪ್ರಯಾಣ ಮಾಡೋರಿಗೆ ದೂರ ಪ್ರಯಾಣದ ಅವಕಾಶಗಳು, ವಿದೇಶದ ಯಾತ್ರೆ ಅವಕಾಶಗಳು, ಜೊತೆಗೆ ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪು, ಫೆಲೋಶಿಪ್ ಎಲ್ಲ ಸಿಗುವಂಥದ್ದು. ಈ ರೀತಿ ನಿರೀಕ್ಷಿತ ಹಾಗೂ ಅನಿರೀಕ್ಷಿತ ಉತ್ತಮ ಫಲಗಳನ್ನು ನೀವು ಏಪ್ರಿಲ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಮೇ ತಿಂಗಳಲ್ಲಿ ಸಹ ನಿರೀಕ್ಷೆ ಮಾಡ್ಬೋದು. ಏಪ್ರಿಲ್ ಮೇ ನಿಮ್ಮ ಬಾಳಿಗೆ ಅತ್ಯುತ್ತಮವಾದ ಶುಭ ಫಲವನ್ನು ಕೊಡುವಂಥ ಎರಡು ತಿಂಗಳಾಗಿವೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಇಲ್ಲಿ ಇರತಕ್ಕಂತಹ ಗುರುವಿನ ಬಲ ನಿಮಗೆ ಅಲ್ಲಿ ಮೇ ತಿಂಗಳಿಗೆ ಅಂತ್ಯ ಆಗುತ್ತೆ. ಏಪ್ರಿಲ್ ಮೇವರೆಗೂ ನೀವು ಮೇವರೆಗೂ ಅಷ್ಟೇ ಗುರುಬಲ ಇರುವಂಥದ್ದು. ಅಲ್ಲಿ ಮೇ ತಿಂಗಳಿಂದ ಮತ್ತೆ ನಿಮಗೆ ಗುರು ಅಂತ್ಯದ ಬಳಿಕ ಜೂನ್ನಿಂದ ನಿಮಗೆ ಗುರುಬಲ ಇರೋದಿಲ್ಲ. ಹಾಗಾಗಿ ಆರಂಭದ ಈ ಉತ್ತಮ ಅವಕಾಶಗಳನ್ನು ಆಗಾಗ ಮಧ್ಯೆ ಮಧ್ಯೆ ಬರುವಂಥ ಶುಭ ಫಲಗಳನ್ನು ಆರಂಭದ ಕಾಲದಲ್ಲಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಮುಂದೆ ಜೂನ್ ತಿಂಗಳ ವಿಚಾರ ಬಂದಾಗ ಇದ್ದಕ್ಕಿದ್ದಂತೆ ಆ ಗುರುವಿನ ಬಲ ನಿಮಗೆ ನಿಶ್ ನಷ್ಟ ಆಗುತ್ತೆ. ಅಲ್ಲಿ ನಿಮಗೆ ಅನೇಕ ರೀತಿಯ ಗ್ರಹಗಳ ಅಡ್ಡ ಪರಿಣಾಮ ಇರುತ್ತೆ. ಜೊತೆಗೆ ಅನೇಕ ರೀತಿಯ ಶನಿಯ ಅರ್ಧಾಷ್ಟಮ ಪ್ರಭಾವ, ಕೇತುವಿನ ಪ್ರಭಾವ ಎಲ್ಲವೂ ನಿಮಗೆ ಹಣಕಾಸಿನ ಖರ್ಚು ಬರುವಂಥದ್ದು, ಆಕಸ್ಮಿಕ ನಷ್ಟ ಆಗುವಂಥದ್ದು, ಇಷ್ಟು ದಿನ ಚೆನ್ನಾಗಿ ನಡೀತಾ ಇದ್ದ ಬಿಸ್ನೆಸ್ಸು ಇದ್ದಕ್ಕಿದ್ದಂತೆ ನಷ್ಟದ ಕಡೆಗೆ ಹೋಗುವಂಥದ್ದು, ಅದು ಇಷ್ಟು ದಿನ ಚೆನ್ನಾಗಿದ್ದಂಥ ನಿಮ್ಮ ಬಾಂಧವ್ಯದಲ್ಲಿ ಏನಾದರೂ ಅಹಿತಕರ ಘಟನೆಗಳು ಜರುಗುವಂಥದ್ದು, ತಂದೆ ಮಕ್ಕಳ ಮಧ್ಯೆ, ತಗ ದಂಪತಿಗಳ ಮಧ್ಯೆ, ಮಿತ್ರರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆ ಈ ಜೂನ್ ತಿಂಗಳ ಆರಂಭದಲ್ಲಿ ಬರ್ಬೋದಾಗಿದೆ. ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರುಗಳು ಜೂನ್ ತಿಂಗಳ ಆರಂಭದಲ್ಲಿ ಬರ್ಬೋದು. ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆಗಳು, ಅಲ್ಸರ್, ಎಸಿಡಿಟಿ ಅಂತ ಸಮಸ್ಯೆಗಳು ಜೂನ್ ತಿಂಗಳಲ್ಲಿ ಕೆಲವರಿಗೆ ವ್ಯಕ್ತ ಆಗ್ಬೋದು. ಜುಲೈ ವಿಚಾರ ಗಮನಿಸಿದಾಗಲೂ ಸಾಮಾನ್ಯ ಮಿಶ್ರ ಫಲನ ಅಂತ ಬಂದಿದೆ. ಜುಲೈನಲ್ಲಿ ಹಣಕಾಸು, ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು, ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ಮಂಗಳನ ಅನುಗ್ರಹ ನಿಮಗೆ ಜುಲೈನಲ್ಲಿ ಬರುತ್ತಿರೋ ಕಾರಣ ಭೂಮಿ, ಮನೆ ಕೊಳ್ಳುವಂಥ ಅವಕಾಶ ಆಕಸ್ಮಿಕ ಕೆಲವರು ಅಂದರೆ ತಾತ್ಕಾಲಿಕ ಒಂದು ತಿಂಗಳನ್ನಷ್ಟೇ ಇರುವಂಥದ್ದು ಇದು. ಹಾಗಾಗಿ ಜುಲೈ ತಿಂಗಳಲ್ಲಿ ಇಂಥ ಅವಕಾಶಗಳು ಕೆಲವೊಬ್ಬರಿಗೆ ಒದಗಿ ಬರ್ಬೋದು. ಮನೆ, ಭೂಮಿ ಕೊಳ್ಳುವಂಥ ಅವಕಾಶ, ರಿಯಲ್ ಎಸ್ಟೇಟ್ ಸಂಬಂಧ ಹೂಡಿಕೆ ಮಾಡುವಂಥ ಅವಕಾಶಗಳು ಕೆಲವೊಬ್ಬರಿಗೆ ಒದಗಿ ಬರ್ಬೋದಾಗಿ ಧನುರಾಶಿಯವರಿಗೆ.
ಇನ್ನು ಆಗಸ್ಟ್ ತಿಂಗಳಲ್ಲಿ ಮತ್ತೊಮ್ಮೆ ನಿಮಗೆ ಗಮನಿಸಿದಾಗ ಹೆಚ್ಚೇನು ಉತ್ತಮ ಫಲಗಳ ನಿರೀಕ್ಷೆ ಇರುವುದಿಲ್ಲ. ಗುರುಬಲ ನಿಮಗೆ ಅಲ್ಲಿ ಇರುವುದಿಲ್ಲ. ಜೊತೆಗೆ ಅಲ್ಲಿ ಇನ್ನಿತರ ಗ್ರಹಗಳ ಅಡ್ಡ ಪರಿಣಾಮ ಅಂದರೆ ಆರು ಅಥವಾ ಏಳು ಗ್ರಹಗಳ ಅಡ್ಡ ಪರಿಣಾಮ ನಿಮಗೆ ಎದುರಿಸಬೇಕಾಗತ್ತೆ ಆಗಸ್ಟಲ್ಲಿ. ಹಾಗಾಗಿ ಎಲ್ಲವೂ ನಿಮ್ಮ ವಿರುದ್ಧವಾಗಿ ನಿಲ್ಲುವಂಥದ್ದು, ಎಲ್ಲವೂ ನಿಮ್ಮ ವಿರುದ್ಧವಾದ ತೀರ್ಪು ಬರುವಂಥದ್ದು, ನೀವೇನು ಪ್ರಯತ್ನ ಮಾಡೋದ್ರಲ್ಲಿ ನಿಮಗೆ ಫೇಲಿಯರ್ಗಳು ಆಗುವಂಥದ್ದು. ಜೊತೆಗೆ ಹಿಂದೆ ಚೆನ್ನಾಗಿ ನಡೀತಾ ಇದ್ದ ಉದ್ಯಮನ ವ್ಯಾಪಾರನೋ ಇದ್ದಕ್ಕಿದ್ದಂತೆ ಈ ಆಗಸ್ಟ್ ತಿಂಗಳ ಬಳಿಕ ಸ್ವಲ್ಪ ಡಲ್ ಹೊಡೆಯುವಂಥದ್ದು ಅಥವಾ ಅಲ್ಲಿ ವ್ಯಾಪಾರದಲ್ಲಿ ಏನೋ ಆಕಸ್ಮಿಕ ನಷ್ಟಗಳೇ ಆಗುವಂಥದ್ದು ಮುಂತಾದೆಲ್ಲ ಘಟನೆಗಳು ಆಗ್ಬೋದು. ಹಾಗೆ ಆಗಸ್ಟಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿದ್ದು ತನು ಮನಧನದಿಂದ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳ ಸಮಸ್ಯೆಯನ್ನು ನೀವು ಬಿಡಿಸಲಿಕ್ಕೆ ಹೋಗೋದಾಗಲಿ ಮಾಡಲಿಕ್ಕೆ ಹೋದರೆ ಅದರಲ್ಲಿ ನೀವೇ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಬರ್ಬೋದು. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ತುಂಬ ಮೈಯೆಲ್ಲ ಕಣ್ಣಾಗಿರುವಂಥದ್ದು. ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇರುತ್ತೆ. ಹಣಕಾಸು, ವ್ಯಾಪಾರ, ಉದ್ಯೋಗ ಇದೆಲ್ಲ ಚೆನ್ನಾಗಿರುತ್ತೆ. ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೂ ಏನೂ ಸಮಸ್ಯೆಗಳಿರುವುದಿಲ್ಲ. ಇವೆಲ್ಲವೂ ಸೆಪ್ಟೆಂಬರ್ ತಿಂಗಳಲ್ಲಿ ನಾರ್ಮಲ್ ಆಗಿ ನಡೀತಾ ಹೋಗುತ್ತೆ. ಅಕ್ಟೋಬರ್ ತಿಂಗಳ ವಿಚಾರ ಗಮನಿಸಿದಾಗಲೂ ಹೆಚ್ಚೇನು ಸಮಸ್ಯೆಗಳು ಇರುವುದಿಲ್ಲ. ಎಲ್ಲ ವಿಚಾರದಲ್ಲಿ ನಿಮಗೆ ನಾರ್ಮಲ್ ಆಗಿ ನಡೀತಾ ಹೋಗುತ್ತೆ. ವ್ಯಾಪಾರ, ಉದ್ಯಮ, ಶಿಕ್ಷಣ ಅಥವಾ ಇನ್ನಿತರ ಯಾವುದೇ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆ ಅವೆಲ್ಲವೂ ನಿವಾರಣೆ ಆಗುತ್ತೆ. ಜೊತೆಗೆ ವ್ಯಾಪಾರ ಉದ್ಯಮಗಳಿಗೆ ಏನಾದರೂ ದಿಢೀರಾದ ಲಾಭಗಳು ಬರುವಂಥದ್ದೆಲ್ಲ ಅವಕಾಶಗಳಿರ್ತವೆ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ. ಇನ್ನು ನವೆಂಬರ್ ತಿಂಗಳ ವಿಚಾರ ಗಮನಿಸಿದಾಗ ನವೆಂಬರ್ ತಿಂಗಳಲ್ಲಿ ನಿಮಗೆ ನಿಮ್ಮ ವಿರುದ್ಧ ಆರೋಗ್ಯದ ಸಮಸ್ಯೆ, ಆರೋಪಗಳು ಬರುವಂಥದ್ದು, ಹಣಕಾಸಿನ ಸಮಸ್ಯೆ ಬರುವಂಥದ್ದು, ಇತರರು ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು ಮುಂತಾದ ಘಟನೆಗಳು ನವೆಂಬರ್ ತಿಂಗಳಲ್ಲಿ ಜರುಗಬಹುದು. ಜೊತೆಗೆ ಇದ್ದಕ್ಕಿದ್ದಂತೆ ನಿಮ್ಮ ವ್ಯಾಪಾರ ಉದ್ಯಮದಲ್ಲಿ ಒಂದು ದಿಢೀರಾಗಿ ಕೊರತೆಗಳು ಬರ್ಬೋದು ಅಥವಾ ವ್ಯಾಪಾರ ಉದ್ಯಮ ಸ್ವಲ್ಪ ಡಲ್ ಆಗುವಂಥದ್ದು ಇವೆಲ್ಲ ಬರ್ಬೋದು. ಹಾಗಾಗಿ ಈ ಒಂದು ನವೆಂಬರ್ ತಿಂಗಳಲ್ಲಿ ನೀವು ತನು ಮನ ಧನದ ಎಚ್ಚರಿಕೆ ಗಮನಿಸಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಯಾರದೋ ಮಾತಿನ ಮೇಲೆ ದೊಡ್ಡ ಒಂದು ಮೊತ್ತದ ಹೂಡಿಕೆ ಮಾಡೋದಾಗಲಿ ಈ ನವೆಂಬರ್ ತಿಂಗಳಲ್ಲಿ ಅಷ್ಟೊಂದು ಉತ್ತಮವಾಗಿರುವುದಿಲ್ಲ. ವರ್ಷದ ಕೊನೆಯ ಡಿಸೆಂಬರ್ ತಿಂಗಳು ಸಹ ಹಾಗೆ ನಿಮಗೆ ಮಿಶ್ರ ಫಲದ ಸೂಚನೆ ಇರುತ್ತೆ. ಅಲ್ಲಿ ತಾತ್ಕಾಲಿಕ ಗುರುಬಲದ ಒಂದು ಅನುಕೂಲತೆ ಬಂದರೂ ಇತರ ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕು. ಅಲ್ಲಿ ಆರು ಅಥವಾ ಏಳು ಗ್ರಹಗಳು ನಿಮಗೆ ಡಿಸೆಂಬರ್ ತಿಂಗಳ ವಿರುದ್ಧವಾಗಿರೋ ಕಾರಣ ಹಣಕಾಸು ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನಸ್ಸಿಗೆ ಸಂಬಂಧಪಟ್ಟ ಸಮಸ್ಯೆ, ಇನ್ನು ಕೆಲವರಿಗೆ ಸ್ಕಿನ್ ಅಲರ್ಜಿ, ರ್ಯಾಷಸ್ಗಳು ಬರುವಂಥದ್ದು, ಇನ್ನು ಕೆಲವರಿಗೆ ತಲೆನೋವು ಅಥವಾ ಹೊಟ್ಟೆ ನೋವು ಮುಂತಾದೆಲ್ಲ ದಿಢೀರಾಗಿ ಕೆಲವು ನೋವುಗಳು ಕಾಣಿಸಿಕೊಳ್ಳುವಂಥದ್ದು, ನಿದ್ರಾಹೀನತೆ ಬರ್ಬೋದು ಡಿಸೆಂಬರ್ನಲ್ಲಿ. ಹಾಗಾಗಿ ಈ ಒಂದು ಧನುರಾಶಿಯವರಿಗೆ ಜನವರಿಯಿಂದ ಡಿಸೆಂಬರ್ವರೆಗಿನ ಹನ್ನೆರಡು ತಿಂಗಳ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಹೇಳಿದ್ದೇನೆ ಹೊರತು ಇದರಲ್ಲಿ ವಿವರವಾದ ವಿಶ್ಲೇಷಣೆ ಬೇಕಿದ್ದರೂ ಆಯಾ ತಿಂಗಳುಗಳ ಒಂದು ಫಲಿತಾಂಶ, ಆಯಾ ಒಂದು ಗ್ರಹಗಳ ಪರಿವರ್ತನೆ ಅಥವಾ ಪಲ್ಲಟ ಆಗುವಂಥ ಫಲಿತಾಂಶವನ್ನು ನೀವು ತಪ್ಪದೆ ನೋಡ್ಬೋದಾಗಿದೆ. ಇದು ವಾರ್ಷಿಕ ಫಲದಲ್ಲಿ ನೀವು ಇದನ್ನೆಲ್ಲ ಗಮನಿಸಿಕೊಂಡ್ರೆ ಹೆಚ್ಚಿನ ಆತಂಕ ಪಡುವಂತಿಲ್ಲ. ಯಾವ್ಯಾವ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು, ಯಾವ ತಿಂಗಳಲ್ಲಿ ಸ್ವಲ್ಪ ಹಣಕಾಸು, ಆರೋಗ್ಯ ಎಲ್ಲ ಚೆನ್ನಾಗಿ ಗಮನಿಸಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಇದುವರೆಗೆ ಹೇಳಿದ್ದೇನೆ. ಇನ್ನು ಈ ಧನುರಾಶಿಯವರು ಬಳಸ್ತಕ್ಕಂಥ ಒಂದು ಬಣ್ಣಗಳ ವಿಚಾರ ಗಮನಿಸಿದಾಗ ನಿಮಗೆ ವರ್ಷ ಪೂರ್ತಿ ಇರುವಂಥದ್ದು ಗುರುವಿನ ಅನುಗ್ರಹ. ನಿಮ್ಮ ರಾಶಾಧಿಪತಿಯು ಗುರುವಾಗಿರೋ ಕಾರಣ ಎಲ್ಲ ಹೊತ್ತು ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ನೀವು ವರ್ಷ ಪೂರ್ತಿ ಬಳಸ್ಬೋದು. ಎಲ್ಲ ಹೊತ್ತು ಹಳದಿ ಬಣ್ಣ, ಸಂಖ್ಯೆ ಮೂರು, ನಂಬರ್ ತ್ರೀ. ರಾಹುವಿನ ಬೆಂಬಲ ನಿಮಗೆ ಇರುವಂಥದ್ದು ಗ್ರೇ ಅಥವಾ ಬೂದು ಬಣ್ಣ ಮತ್ತು ನೀವು ಸಂಖ್ಯೆ ನಾಲ್ಕನ್ನು ಬಳಸುವಂಥದ್ದು. ಇವೆಲ್ಲ ನೀವು ಗಮನಿಸಿದರೆ ಕೆಲವೊಂದು ವಿಚಾರದಲ್ಲಿ ನಿಮಗೆ ಈ ದೇವತಾ ಅನುಗ್ರಹದ ಕೊರತೆ ಬರ್ಬೋದು ಅಥವಾ ಗ್ರಹಗಳ ಬೆಂಬಲದ ಕೊರತೆ ಬಂದರೆ ನೀವು ವಿಶೇಷವಾಗಿ ಅಲ್ಲಿ ಹನುಮಾನ್ ಅಥವಾ ಆಂಜನೇಯನ ಭಕ್ತಿ, ಶಿವ ಅಥವಾ ಈಶ್ವರನ ಭಕ್ತಿ, ಗುರು ದತ್ತಾತ್ರೇಯರ ಭಕ್ತಿಗಳನ್ನು ಮಾಡುತ್ತದೆ. ಅದೇ ರೀತಿ ನಿಮಗೆ ಒಂದು ಕೇತುವಿನ ಒಂದು ಪ್ರಭಾವ ಅಡ್ಡ ಪರಿಣಾಮ ಇರುವ ಕಾರಣ ಧನುರಾಶಿಯವರು ಗಣೇಶ, ದುರ್ಗಾದೇವಿ ಮುಂತಾದ ಭಕ್ತಿಗಳನ್ನು ಮಾಡುವುದಾಗಲಿ, ನಿಮ್ಮ ಕುಲದೇವತೆ ಅಥವಾ ಗ್ರಾಮ ದೇವತೆಗಳ ಭಕ್ತಿಯನ್ನು ಮಾಡುವುದಾಗಲಿ, ನರಸಿಂಹಸ್ವಾಮಿ ಭಕ್ತಿ ಮಾಡ್ಬೋದು, ವೀರಭದ್ರೇಶ್ವರ, ಮುನೇಶ್ವರ ಭಕ್ತಿಗಳನ್ನು ಮಾಡ್ಬೋದು. ಅಥವಾ ಶಿವಾಲಯದಲ್ಲಿ ಶನಿವಾರ, ಸೋಮವಾರ ಅಥವಾ ಗುರುವಾರ ಈ ಯಾವುದೇ ದಿನಗಳಲ್ಲಿ ಅಲ್ಲಿ ರುದ್ರಾಭಿಷೇಕಗಳನ್ನು ಸಲ್ಲಿಸುವಂತೆ ಪಠನೆ ಮಾಡುವಂಥದ್ದು. ದಾಂಪತ್ಯದ ಕಲಹ, ದಾಂಪತ್ಯದಲ್ಲಿ ವಿವಾದಗಳು ಬಂದಾಗ ವಿಶೇಷವಾಗಿ ಲಕ್ಷ್ಮೀನಾರಾಯಣರ ಒಂದು ಆರಾಧನೆ ಅಥವಾ ಶಿವ ಪಾರ್ವತಿಯರ ಆರಾಧನೆ ಅಥವಾ ಯಾವುದೇ ರೀತಿಯ ಒಂದು ಶಿವನ ಅಥವಾ ಗೌರಿಯ ಸ್ತೋತ್ರ, ದುರ್ಗಾ ಸ್ತೋತ್ರ ಅಥವಾ ಶಿವ ವಿಷ್ಣುವಿನ ಸಹಸ್ರನಾಮ, ವಿಷ್ಣುವಿನ ಅಷ್ಟೋತ್ತರ ನಾಮ ಇತ್ಯಾದಿಗಳನ್ನು ಪಠನೆ ಮಾಡಿ ನಿಮಗಿರ್ತಕ್ಕಂಥ ದೋಷವನ್ನು ಕಳೆದುಕೊಳ್ಬೋದಾಗಿದೆ. ಎಲ್ಲ ಧನುರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.